Kempegowda ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆ ತಡೆದು ಇಂದು ಪ್ರತಿಭಟನೆಯನ್ನ ನಡೆಸಲಾಯಿತು. ರಸ್ತೆ ಕಾಮಗಾರಿ ವಿಳಂಬ ಮತ್ತು ಅವ್ಯವಸ್ಥೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಸರ್ಕಾರಿ ವಿದ್ಯಾರ್ಥಿ ವಸತಿ ಶಾಲೆಯ ಮುಂಭಾಗ ಧರಣಿಗೆ ಕೂತಂತಹ ಗ್ರಾಮಸ್ಥರು ವೈಟ್ ಫೀಲ್ಡ್ನಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ರಸ್ತೆ ಕಲ್ಪಿಸುವ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಲಾಯಿತು. ಕಳೆದ 7-8 ವರ್ಷಗಳಿಂದ ನಡೆಯುತ್ತಿರುವ ಈ ರಸ್ತೆ ಕಾಮಗಾರಿ KRDCL ಸಂಸ್ಥೆಯಿಂದ ನಡೆಸುತ್ತಿದ್ದಂತಹ ಈ ಕಾಮಗಾರಿ ಬೂದಿಗೆರೆ ಕ್ರಾಸ್ನಿಂದ ಮೈಲನಹಳ್ಳಿವರೆಗೆ ರಸ್ತೆ ಕಾಮಗಾರಿ ಮಾಡಲಾಗ್ತಾ ಇತ್ತು. ದಿನನಿತ್ಯ ಸಂಭವಿಸುತ್ತಿರುವ ಅಪಘಾತಗಳಿಂದ ರೋಸಿ ಹೋಗಿರುವಂತಹ ಗ್ರಾಮಸ್ಥರು ಪ್ರತಿಭಟನೆಯಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು. ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಬಂದೊದಗಿತು. ಪ್ರತಿಭಟನೆಕಾರರ ಮನವೊಲಿಸಲು ಪೊಲೀಸರು ಹರಸಾಹಸವನ್ನೇ ಪಟ್ಟರು. KRDCL ಸ್ಥಳಕ್ಕೆ ಬಂದು ಪರಿಹಾರ ಸೂಚಿಸುವವರೆಗೂ ಧರಣಿ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದರು ಗ್ರಾಮಸ್ಥರು. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ ಇದಾಗಿದೆ.
KRDCL ಅವರು ಬರ್ತಾ ಇದಾರೆ, ತಹಶೀಲ್ದಾರ್ ಬರ್ತಾ ಇದಾರೆ. ನೀವು ಅದುವರೆಗೂ ಏನ್ ಸ್ಪೀಚ್ ಇದೆ, ಏನೇನ್ ಸಮಸ್ಯೆ ಇದೆ ಮಾತಾಡ್ತಾ ಇರಿ. ಅವ್ರು ಬಂದ ಮೇಲೆ ಅವ್ರು ನಿಮ್ಗೆ ಏನ್ ಸ್ಪಂದನೆ ಕೊಡ್ತಾರೆ, ಏನ್ ಕೊಡಲ್ಲ ಆಮೇಲೆ ಬೇಡ ಅಂತ ಹೇಳ್ತಾ ಇಲ್ಲ.
ಮುಂಚೆಗೆ ಸ್ಟೇಷನ್ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೂ ಕೊಟ್ಟಿದ್ದೀವಿ ನಾವು.
ನೋಡ್ರಿ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡೋ ಉದ್ದೇಶದಲ್ಲಿ ತಪ್ಪಿದೆ ಅಂತ ಯಾರು ಹೇಳ್ತಾ ಇಲ್ಲ. ನಿಮ್ ಹೋರಾಟ ಕಾನೂನುಬದ್ಧವಾಗಿ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ರಸ್ತೆ ತಡೆ ಬೇಡ. ನಾವು ಕಾನೂನು
ನಾವು ಬರ್ತೀರಿ, ಬರ್ಲಿ ಸರ್, ಬರ್ಲಿ ಅವರು, ಬರ್ಲಿ
ನೀವು ಕಾನೂನು ಅದೇನಾಗ್ತದೆ ನ್ಯಾಯ ಕೇಳಿ FIR ಹಾಕಿದ್ರೆ ಹೆಂಗೆ ಸರ್ ಇದು? ನೋಡ್ರಿ, ಅವ್ರು ಬರೋವರೆಗೆ ಸಮಾಧಾನ ಮಾತಾಡಿ.
ಆಮೇಲೆ ಇಲ್ಲಿ ಯಾರು ಕೆಲಸ ಕಾರ್ಯ ಬಿಟ್ಟು ನೀವಾಗ್ಲಿ ನಾವಾಗ್ಲಿ ಯಾರು ಬಂದಿಲ್ಲ.
ನಾವ್ ಹೇಳ್ತಾ ಇದೀವನ್ರಿ?
ಅವ್ರೇನ್ ಮೇಲಿಂದ ಇಳಿದು ಬಂದಿಲ್ಲ ಸರ್.
ನಾವ್ ಹೇಳ್ತಾ ಇದೀವಾ? ನಾವ್ ಮಾತು ಹೇಳ್ತಾ ಇದೀವಾ?
ಅಲ್ಲ, ಅವರು ಮೇಲಿಂದ ಇಳಿದು ಬಂದಿಲ್ಲ, ಬರ್ಬೇಕು ಸರ್.
ನಾವ್ ಹೇಳ್ತಾ ಇದೀವಾ?
ನೀವು ಬಂದಿದ್ದೀರಾ.
ಅಲ್ಲ ಸರ್, ಅರ್ಧ ಗಂಟೆ ಇರಿ, ಅರ್ಧ ಗಂಟೆ ಇರಿ. 100% FIR ಆಗುತ್ತೆ. ಆಮೇಲೆ ನಾನು ಕೇಳೋದ್ ಬೇಡ. ವಿಡಿಯೋ ಮಾಡಕ್ ಹೇಳಿದಾರೆ ಅವರೆಲ್ಲ ಸಾಕ್ಷಿಗಳು ವಿಡಿಯೋ ಮಾಡಿ ಹಾಕಿದ್ದಾರೆ ಆಲ್ರೆಡಿ. ಅರ್ಧ ಗಂಟೆ ಸಮಾಧಾನವಾಗಿರಿ. ಸಮಸ್ಯೆ ತಪ್ಪಲ್ಲ, ಸಮಾಧಾನವಾಗಿ ಅರ್ಧ ಗಂಟೆ ಇರಿ. ಆಮೇಲೆ ನೀವು ಮಾಡಿರಂತೆ ಬೇಕಾದ್ರೆ KRDCL ಹತ್ರನೇ ಹೋಗಿ ಜೋರಾಗಿ ಮಾಡಿರಂತೆ, ಯಾರು ಬೇಡ ಅಂತ ಹೇಳ್ತಾರೆ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ವರೆಗೂ ಹೋರಾಟ. ಎಷ್ಟು ವರ್ಷದಿಂದ ಈ ವಿಳಂಬ ತೋರಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಅವ್ರ ಹಿಂದೆ ಮಾಡ್ದಂತ ಅವನು ರಿಸೈನ್ ಮಾಡಿ ಹೊಟ್ಟೋದ್ನ? ಅಲ್ಲಣ್ಣ, ಈಗ ಕೇಳ್ರಿ.
ಇವತ್ತು ಯಾವಾಗಲೂ ಬರಬೇಕಾಗಿತ್ತು ಅಧಿಕಾರಿಗಳು. ಎಲ್ಲೋ ಒಂದ್ ಕಡೆಗೆ ನಮ್ಮ ಒಂದು ನಿರ್ಲಕ್ಷ್ಯ ಮತ್ತು ಉದಾಸೀನದ ಒಂದು ಬೇಜವಾಬ್ದಾರಿಯ ವರ್ತನೆಗಳು ಅವರಿಗೆ ಅರಿವಾಗೈತೆ. ಅದರಿಂದನೇ ಅವರು ಸಹ ಎಲ್ಲೋ ಒಂದ್ ಕಡೆಗೆ ಈ ತರ ನಮ್ಮನ್ನ ಈ ಕಾಯಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಮಿನಿಮಮ್ 2-3 ಲಕ್ಷ
ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕು ನಾವು.
ಹೆವಿ ವೆಹಿಕಲ್ಸ್ ಓಡ್ತಾ ಇದೆ. ಅದಕ್ಕಾಗಿ ತೊಂದರೆ ನೋಡ್ತಾ ಇದ್ದಾರೆ.
ಹೋಗಿರ ಸರ್.
ನಾವು ಸಾಕಷ್ಟು KRDC ಅವ್ರಿಗೆ ನಾವು ಕಾಲ್ ಮಾಡಿ ಹೇಳಿದ್ವಿ, ಸಾಕಷ್ಟು ಬಾರಿ ಅವ್ರಿಗೆ ಲೆಟರ್ ಕೂಡ ಕೊಟ್ಟಿದ್ವಿ. ಇದ್ರ ಬಗ್ಗೆ ಅವ್ರು ಏನು ಕೇರ್ ತಗೋತಾ ಇಲ್ಲ. ಹಾಗಾಗಿ ಇವತ್ತು ದಿನ ನಾವು ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ ಸೇರಿ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ಈ ರಸ್ತೆಗಳು ಕ್ಲಿಯರ್ ಆಗೋವರೆಗೂ ಪ್ರತಿಭಟನೆ ಅವರು ನಮಗಿನ್ನ ಗೌರ್ಮೆಂಟ್ ಕಡೆಯಿಂದ ರೋಡ್ಗಳಾಗಿಲ್ಲ, ಮತ್ತೆ ನಮಗೆ ಹಾಕಿರ್ತಕ್ಕಂಥ ಬಿಲ್ಗಳು ಇನ್ನ ಕಂಪ್ಲೀಟ್ ಆಗಿಲ್ಲ, ಹಂಗಾಗಿ ನಮ್ಗೆ ಒಂದು ಮನಸ್ಸಿದೆ ಅಂತೇಳಿ ಅವರೇ ಮಾತಾಡ್ತಾರೆ. ಮನವಿ ಮಾಡಿದ್ವಿ. ಅವರು ಕೂಡ ಇಲ್ಲ, ಕಾಲಾವಕಾಶ ಕೊಡಿ ಮಾಡ್ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಆದರೂ ನಾವೇನಪ್ಪ ಅಂದ್ರೆ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಒಂದೇ ಒಂದು ಕಾರ್ಯಕ್ರಮ ಈ ದಿನ ನಡೀತಕ್ಕಂಥ ಒಂದು ಚಟುವಟಿಕೆಯಲ್ಲಿ ವೆಹಿಕಲ್ಸ್ ತುಂಬಾ ಹಿಂದೂಗಳಾಗಿದೆ, ಸಾರ್ವಜನಿಕ ತುಂಬಾ ತೊಂದರೆ ಆಗಿರೋದ್ರಿಂದ ಇದು ಸ್ವಲ್ಪ ನಮ್ಗೆ ಅರ್ಜೆಂಟಾಗಿ ನೀವು ರೋಡ್ ಕೆಲಸ ಮುಗಿಸ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾವು 3 ವರ್ಷದಿಂದ ಗ್ರಾಮ ಪಂಚಾಯತ್ ಪ್ರತಿಭಟನೆ ಏನಂದ್ರೆ, KRDC ಡಿಪಾರ್ಟ್ಮೆಂಟ್ಗೆ ನಾವು ತುಂಬಾ ಸತಿ ಅರ್ಜಿ ಕೊಟ್ಟಿದ್ದೀವಿ, ಮತ್ತೆ ಅವ್ರಿಗೆ ಆದಂಥ ಮಾಹಿತಿ ಕೊಟ್ಟು ಸುಮಾರು ದಿವಸಗಳಾದ್ರೂ ಇದ್ರ ಬಗ್ಗೆ ಮಾಹಿತಿ ಏನು ರೋಡ್ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಈ ರೋಡ್ ಕೆಲಸನ ಪೆಂಡಿಂಗ್ ಮಾಡಿದ್ದಾರೆ. ಸುಮಾರು 7-8 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದಾರೆ. ಈ ರೋಡಲ್ಲಿ ಪ್ರತಿನಿತ್ಯ ಏರ್ಪೋರ್ಟ್ಗೆ ಹೋಗ್ತಕ್ಕಂಥ ಗಾಡಿಗಳು ದಿನನಿತ್ಯಕ್ಕೆ 3-4 ಆಕ್ಸಿಡೆಂಟ್ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಕೇರ್ ತಗೋತಾ ಇಲ್ಲ ಯಾರೋ KRDC. ಇದ್ರ ಬಗ್ಗೆ ನಾನು ಮಾಹಿತಿ ಕೊಡೋ ಅಂತ ನಾವು ಕೇಳಿದ್ರೆ ಅದ್ರ ಬಗ್ಗೆ ಗಮನನೂ ಕೊಡಲ್ಲ, ಮಾಹಿತಿನೂ ಕೊಡಲ್ಲ. ನಿನ್ನೆ ಬಂದಿದ್ದಾರೆ, ಏನ್ ಸರ್ ಇದು ಇಷ್ಟೆಲ್ಲ ಜನಗಳ ಆಕ್ರೋಶ ಇಟ್ಕೊಂಡು ಹೋರಾಟ ಮಾಡಿದ್ರು, ಇದ್ರ ಬಗ್ಗೆ ನೀವು ಈ ಮಾಹಿತಿ ಏನು ಕೊಡ್ತೀರಾ, ಬಂದು ನಮ್ಗೆ ಇದರಿಂದ ಸರ್ಕಾರದಿಂದ ಫಂಡ್ ರಿಲೀಸ್ ಆಗಿಲ್ಲ ಅಂತ ಒಂದು ವಿಚಾರ ಹೇಳ್ತಾ ಇದ್ದಾರೆ ಹೊರತು ಜನ ಸ್ಪಂದನೆ ಮಾಡಬೇಕನ್ನೋ ಒಂದು ವೈಯಕ್ತಿಕವಾದಂಥ ಒಂದು ಭಾವನೆ ಯಾರಿಗೂ ಇಲ್ಲ. ಇಲ್ಲಿ
ಸರ್, ಎಷ್ಟು ವರ್ಷದಿಂದ ಕಾಮಗಾರಿ ನಡೀತಾ ಇದೆ?
ಇದು 8 ವರ್ಷದ ಕಂಪ್ಲೀಟ್ ನಡೀತಾ ಇದೆ, ಇದುವರೆಗೂ ಕಂಪ್ಲೀಟ್ ಮಾಡಿಲ್ಲ.
ಇದ್ರ ಬಗ್ಗೆ ಸಂಬಂಧಪಟ್ಟ ಸ್ಥಳೀಯ ಶಾಸಕರಿಗಾಗಲಿ ಸಂಸದರಿಗಾಗಿ ಇದ್ರ ಪರವಾಗಿ ಏನಾದ್ರು ಮನವಿ ಮಾಡಿ.
ಇದ್ರ ಬಗ್ಗೆ ಸ್ಥಳೀಯ ಶಾಸಕರ ಹತ್ರ ನಾವು ಹೋಗಿ ಲೆಟರ್ ಕೊಟ್ಟಿದ್ರಿ, ಅವ್ರ ಹತ್ರ ಹೋಗಿ ಮಾತಾಡಿದ್ರಿ. ಅವ್ರು ಆಯ್ತಪ್ಪ ಇದು KDC ಅವ್ರಿಗೆ ನಾನು ತಕ್ಷಣ ಕರೆಸಿ ಅವ್ರನ್ನ ಈ ಒಂದು ಕೆಲಸ ಮಾಡೋದಕ್ಕೆ ಏರ್ಪಾಟು ಮಾಡ್ತೀನಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಆ ಆಶ್ವಾಸನೆ ಅವ್ರಿಗೆ ಬೆಲೆ ಕೊಟ್ಟು ನಾವು ಇದುವರೆಗೂ ಏನು ಹೋರಾಟ ಮಾಡೋದು ಬೇಡ, ನಾವು ಸ್ವಲ್ಪ ಕಾಲಾವಕಾಶ ತಗೊಳ್ಳೋಣ ಅಂತೇಳಿ ಕಾಲಾವಕಾಶ ತಗೋತಾ ಇದ್ರಿ. ಇದುವರೆಗೂ ಇನ್ನೂ ಆ ಥರ ಏನೋ ಕೆಲಸಗಳಾಗಿಲ್ಲ. ಹಂಗಾಗಿ ಒಂದು ಮನನೊಂದಂಥ ಒಂದು ಸಾರ್ವಜನಿಕರು ಈ ಹೋರಾಟವನ್ನು ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರಸ್ತೆಗಳು ಕ್ಲಿಯರ್ ಆಗೋವರೆಗೂ ಈ ಹೋರಾಟ ಸದಾ ಹಂಗೆ ಇರ್ತದೆ. ಇದನ್ನ ಯಾವುದೇ ಕಾರಣಕ್ಕೂ ಬಿಡ್ತಾ ಇಲ್ಲ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಮ ಶ್ರೀನಿವಾಸ್ ಅಂತ. ನಾವು ಸ್ಥಳೀಯ ಗ್ರಾಮ ಪಂಚಾಯತ್.
ನಾವು ಮೊನ್ನೆ KRDCL ವಿರುದ್ಧ ಪ್ರತಿಭಟನೆ ಮಾಡೋಣ ಅಂತ ಹಮ್ಮಿಕೊಂಡಿದ್ರೆ ಅವರು ಅಧಿಕಾರಿಗಳು ನಮ್ಗೆ ಸ್ಪಂದಿಸಿಲ್ಲ. ನಾವು ಆ ಅಧಿಕಾರಿಗಳು ಕಾದು ಕಾದು ಸುಸ್ತಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ಇವಾಗ ಗಂಟ ಈ ಯಾವ ಯಾವ ಭ್ರಷ್ಟಾಧಿಕಾರಿಗಳು ಇವಕ್ಕೂ ಸ್ಥಳಕ್ಕೆ ಬಂದಿಲ್ಲ. ಈ ಸಮಸ್ಯೆ ಹೇಳ್ಕೊಳ್ಳೋಣ ಅಂದ್ರೆ ನಮ್ಗೆ ಬಿಸಿಲ ಕಾಯಿಸ್ತಾ ಇದ್ದಾರೆ. ನಮ್ಮ ಪೊಲೀಸರು ಸಹ ಇಲ್ಲಿ ಬಂದಿದ್ದಾರೆ ಈ ಅಧಿಕಾರಿಗಳ ಪರವಾಗಿ. ಈ ಸಮಸ್ಯೆ ಬಗೆಹರಿದೆ ಇದ್ದಲ್ಲಿ ನಾವು ಮುಂದಿನ ದಿನ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. 8 ವರ್ಷ ಬೇಕಂದ್ರೆ ಇದು ಏನೋ ರೋಡ್ ರೆಡಿ ಮಾಡಕ. ಆಮೇಲೆ KRDCL ಅಧಿಕಾರಿಗಳಿಗೆ ನಾವು ಪೇಮೆಂಟು ಜಮೀನು ಬಿಟ್ಕೊಟ್ಟಿದ್ದೀರಿ, ದುಡ್ಡು ರಿಲೀಸ್ ಮಾಡಿದ್ರೆ ದಾಖಲಾತಿಗಳು 2 ವರ್ಷದಿಂದ ಕೊಟ್ಟಿದ್ದೀರಿ. ಇವಾಗ ಗಂಟ ಅವರು ಸ್ಪಂದಿಸ್ತಾ ಇಲ್ಲ ಏನೋ ಅಧಿಕಾರಿಗಳು. ದಯವಿಟ್ಟು ಕೂಡಲೇ ನಮ್ಮ ಮಾನ್ಯ ಸಚಿವರಾದಂಥ ಮುನಿಯಪ್ಪನವರು, ನಮ್ಮ ಸಂಸದರು ಸುಧಾಕರ್ ಅವರು, ಇನ್ನು ಮೇಲಿನ ಮುಖ್ಯಮಂತ್ರಿಗಳು ಗಮನಕ್ಕೆ ಹೇಳ್ತಾ ಇಲ್ಲ ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಹಾಂ.
ದಿನನಿತ್ಯ ಒಂದಲ್ಲ ಎರಡು ಎರಡು ಏನೋ ಪ್ರತಿನಿತ್ಯ ಆಕ್ಸಿಡೆಂಟ್ ಆಗ್ತಾ ಇದೆ. ಈಗ ಬೆಳಗ್ಗೆ ಬೆಳಗ್ಗೆ ಸುಮಾರು 10 ಗಂಟೆಯಲ್ಲಿ ಈ ಎರಡು ವೆಹಿಕಲ್ಗಳು ಪಲ್ಟಿ ಹೊಡೆದಿದೆ. ಆ ಥರ ಕಳಪೆ ಕಾಮಗಾರಿಯನ್ನು ಇವರು KRDCL ಅವರು ಅಧಿಕಾರಿಗಳು ಮಾಡಿದ್ದಾರೆ. ಮೊನ್ನೆ ರಾತ್ರಿ ರಾತ್ರಿ ಪ್ರತಿ ನಿಮ್ಮ ಮಾಧ್ಯಮದ ಮುಖಾಂತರ ಮಾಹಿತಿ ಕೊಟ್ಟಿದ್ದಾರೆ. ರಾತ್ರಿ ರಾತ್ರಿ ಕಳ್ಳರ ಥರ ಬಂದು ಸುಮ್ಮನೆ ಮಣ್ಣನ್ನು ಹೊಡ್ಕೊಂಡು ಹೋಗಿ, ಮಣ್ಣು ಕರೆ ಮಣ್ಣು ಹಾಕೊಂಡು ಹೋಗಿದ್ದಾರೆ. ಆ ಕರೆ ಮಣ್ಣು ಹಾಕೊಂಡಿದ್ದಕ್ಕೋಸ್ಕರ ಮೊನ್ನೆ ಗಾಡಿ ಸ್ಲಿಪ್ ಆಗಿ ಬಿದ್ದಿದ್ದಾರೆ. ಹಾಸ್ಪಿಟಲ್, ಸಿಟಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೀವಿ ನಾವು. ದಯವಿಟ್ಟು ಕೂಡಲೇ ಈ ಭ್ರಷ್ಟಾಧಿಕಾರಿಗಳ ಕರೆಸ್ಬಿಟ್ಟು ಏನೋ ಒಂದು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀರಿ.
ನಿಮ್ಮ ಹೆಸರು?
ಮುರಳಿ ಅಂತ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಬೂದಿಗೆರೆ.